ನಾನು ದೇವ್ರ ಒಪ್ಪಿಗೆನೂ ತೊಗೊಂಡೆ. ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಲಾ ಬೇಡವಾ ಅಂತ ಹೇಳಿ. ಅದೆಲ್ಲ ತುಂಬ ಖುಷಿ ಆಗುತ್ತೆ. ಹಾಗೆ ನಾನು ಯೂಟ್ಯೂಬಲ್ಲಿ ಏನೆಲ್ಲ ಕಷ್ಟಪಟ್ಟೆ ಅದೆಲ್ಲ ಒಂದು ಸ್ವಲ್ಪ ನೆನಪಾಗ್ತಾ ಬರುತ್ತೆ. ಯೂಟ್ಯೂಬ್ ಗ್ರೋನೇ ಆಗಲಿಲ್ಲ, ನಿಜವಾಗ್ಲೂ ಬೇಜಾರಾಗೋಗ್ತಿತ್ತು ನನಗೆ. Only eighty seventy hundred views ಬರ್ತಾ ಇತ್ತು. ನನ್ನ youtube journey ಬಗ್ಗೆ, ಹಾಗೆ ಫೋರ್ ತೌಸಂಡ್ ವಾಚ್ ಅವರ್ ಇಲ್ಲದೇ ನನ್ನ ಮಾನಿಟೈಸೇಷನ್ ಅಪ್ಲೈ ಆಗಿರ್ಬೋದು, google adsense pin ಹೇಗೆ ರಿಸೀವ್ ಮಾಡ್ಕೊಂಡೆ ಅನ್ನೋದನ್ನು ಕಂಪ್ಲೀಟಾಗಿ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Hi all, welcome back to my YouTube channel Roopa vlogs Kannada. ಇವತ್ತು ತುಂಬ ಖುಷಿಯಾದ ವಿಷಯ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಜ ಹೇಳ್ಬೇಕಂದ್ರೆ ನನ್ನ ಕನಸು ನನಸಾಗಿದ್ದಿನ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಆಲ್ರೆಡಿ ಒನ್ ಇಯರ್ ಆಗ್ತಾ ಬರ್ತಾ ಇದೆ. ಇವಾಗ ನಾನು google adsense pin receive ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಟೂ ಡೇಸ್ ಆಯಿತು ರಿಸೀವ್ ಮಾಡಿಕೊಂಡು. ನಾನು ಓಪನ್ ಕೂಡ ಮಾಡಿಲ್ಲ. ಫಸ್ಟು ವೀಡಿಯೋದಲ್ಲಿ ಶೇರ್ ಮಾಡೋಣ, ಆಮೇಲೆ ಓಪನ್ ಮಾಡೋಣ ಅಂತ ಹೇಳಿ ನಾನು ಓಪನ್ ಕೂಡ ಮಾಡಿಲ್ಲ. ನಿಜವಾಗ್ಲೂ ಇದು ನೋಡ್ತಾ ಇದ್ದಾಗೆಲ್ಲ ತುಂಬ ಖುಷಿಯಾಗುತ್ತೆ. ಹಾಗೆ ನಾನು ಯೂಟ್ಯೂಬಲ್ಲಿ ಏನೆಲ್ಲ ಕಷ್ಟಪಟ್ಟೆ ಅದೆಲ್ಲ ಒಂದು ಸ್ವಲ್ಪ ನೆನಪಾಗ್ತಾ ಬರುತ್ತೆ. ಇದೇ ವಿಡಿಯೋದಲ್ಲಿ ನಾನು ಯೂಟ್ಯೂಬ್ನ ಹೇಗೆ ಸ್ಟಾರ್ಟ್ ಮಾಡಿದೆ, ನನ್ನ youtube journey ಬಗ್ಗೆ, ಹಾಗೆ ಫೋರ್ ತೌಸಂಡ್ ವಾಚ್ ಅವರ್ ಇಲ್ಲದೇ ನನ್ನ ಮಾನಿಟೈಸೇಷನ್ ಅಪ್ಲೈ ಆಗಿರ್ಬೋದು, google adsense pin ಹೇಗೆ ರಿಸೀವ್ ಮಾಡಿಕೊಂಡೆ ಅನ್ನೋದನ್ನು ಕಂಪ್ಲೀಟಾಗಿ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತೀನಿ. ನಿಜ ಹೇಳಬೇಕಂದ್ರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಆಲ್ರೆಡಿ ಟೂ ಇಯರ್ಸ್ ಆಗಬೇಕಾಗಿತ್ತು. ಬಟ್ ಕಾರಣಾಂತರಗಳಿಂದ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಬರೀ ಒನ್ ಇಯರ್ ಆಗಿದೆ. ನಾನು ಮದುವೆಗಿಂತ ಮುಂಚೆ ವರ್ಕ್ ಮಾಡ್ತಾಯಿದ್ದೆ. ಅದಾದಮೇಲೆ ಮದುವೆ ಆದಮೇಲೆ ವರ್ಕ್ನ ಕಂಪ್ಲೀಟಾಗಿ ಡ್ರಾಪ್ ಮಾಡೋಂಗಾಯಿತು. ಅದಾದಮೇಲೆ ಮನೇಲೇ ಸೆಟಲ್ಡ್ ಆದೆ. ಮದುವೆ ಆದಮೇಲೆ ತುಂಬ ಬೇಜಾರಾಗ್ತಾಯಿತ್ತು. ಟ್ವೆಂಟಿ ಫೋರ್ ಇಂಟು ಸೆವೆನ್ ಮನೇಲೇ ಇರೋದು ನಿಜವಾಗ್ಲೂ ಸಖತ್ ಬೇಜಾರಾಗ್ತಾಯಿತ್ತು. ಅದಾದಮೇಲೆ ನಾನು ಯೂಟ್ಯೂಬ್ ವ್ಲಾಗ್ಸ್ ಚಾನಲ್ಸ್ಗೆ ಅಡಿಕ್ಟ್ ಆದೆ. ಪ್ರತಿ ವಿಡಿಯೋ ನೋಡಬೇಕಾದ್ರೂ ನಾನು ಮಾಡಬೇಕು ಅಂತ ಅಂದ್ಕೊತಾ ಇದ್ದೆ. ಅದಾದಮೇಲೆ ನಾನೊಂದು ಮದುವೆಯಾಗಿ ಒಂದು eight month or one year ಆದಮೇಲೆ ನನ್ನ ಹಸ್ಬೆಂಡ್ನ ಕೇಳಿದೆ, ಈ ರೀತಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ ಅಂದ್ಕೊಂಡಿದ್ದೀನಿ ಅಂತ. ಬಟ್ ಅವ್ರು ಬಿಲ್ಕುಲ್ ಬೇಡವೇ ಬೇಡ ಅಂತ ಹೇಳಿದ್ರು. ಸೊ ಓಕೆ, ಅವ್ರು ಬೇಡ ಅಂದಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನು ಅದನ್ನು ಅಲ್ಲಿಗೆ ಡ್ರಾಪ್ ಮಾಡಿಬಿಟ್ಟು ನಾರ್ಮಲಾಗಿ ಇರೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತೆ ಸಿಕ್ಸ್ ಮಂತ್ ಆದಮೇಲೆ ಮತ್ತೆ ಕೇಳಿದೆ ಅವ್ರನ್ನ, ಸ್ವಲ್ಪ ರಿಕ್ವೆಸ್ಟ್ ಎಲ್ಲ ಮಾಡಿಕೊಂಡೆ, ಪ್ಲೀಸ್ ಮಾಡ್ತೀನಿ, ನಾನು ಫೇಸ್ ರಿವೀಲ್ ಮಾಡೋದಿಲ್ಲ, ಜಸ್ಟ್ ವ್ಲಾಗ್ ಚಾನಲ್ನ ಓಪನ್ ಮಾಡಿ ನನ್ನ ಕುಕ್ಕಿಂಗ್ ಆಗಿರ್ಬೋದು, ನನ್ನ ಡೈಲಿ ರೊಟೀನ್ ಆಗಿರ್ಬೋದು, ಅದನ್ನು ಶೇರ್ ಮಾಡ್ತೀನಿ. ಯಾಕಂದರೆ ನಾನು ಇರೋದು ಹಳ್ಳೀಲಿ, ಸೊ ಅದು ಸ್ವಲ್ಪ ಕ್ಲಿಕ್ ಆಗ್ಬೋದು, ಪ್ಲೀಸ್ ಪ್ಲೀಸ್ ಅಂತ ಹೇಳಿದೆ. ಓಕೆ, ಅವರು ಕಂಡೀಷನ್ಸ್ನ ಹಾಕಿ ಓಕೆ ಅಂತ ಹೇಳಿದರು. ನಾನು ಅಂದ್ಕೊಂಡೆ ಹಳ್ಳಿ ವಾತಾವರಣದ್ದು ಸ್ವಲ್ಪ ಬೇಗ ಕ್ಲಿಕ್ ಆಗುತ್ತೆ, ನಾನು ನೋಡಿದ ಚಾನಲ್ಗಳಲ್ಲೆಲ್ಲ, ಸೊ ಅದಕ್ಕೋಸ್ಕರ ಬೇಗ ಕ್ಲಿಕ್ ಆಗುತ್ತೆ ಅಂದ್ಕೊಂಡು ನಾನು ಅವ್ರಿಗೆ ಸಿಕ್ಸ್ ಮಂತ್ ಟೈಮ್ ಕೇಳಿದೆ. ಸಿಕ್ಸ್ ಮಂತಲ್ಲಿ ಗ್ರೋ ಆಗಿಲ್ಲ ಅಂದರೆ ನಾನು ಯೂಟ್ಯೂಬ್ನ ಸ್ಟಾಪ್ ಮಾಡ್ತೀನಿ, ಮತ್ತೆ ಮಾಡೋದಿಲ್ಲ ಅಂತ ಹೇಳಿದೆ. ಓಕೆ ಅಂತ ಅವರು ಹೇಳಿದರು. ಅದಾದಮೇಲೆ ನಾನು ದೇವ್ರ ಒಪ್ಪಿಗೆನೂ ತೊಗೊಂಡೆ. ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಲಾ ಬೇಡವಾ ಅಂತ ಹೇಳಿ ಫಸ್ಟು ದೇವರಿಂದ ಒಪ್ಪಿಗೆ ತೊಗೊಂಡೆ. ಅದು ಹೇಗೆ ಒಪ್ಪಿಗೆ ತೊಗೊಂಡೆ ಅನ್ನೋದನ್ನು ನಾನು ಇದೇ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ ನೋಡಿ.
ಎಸ್, ಈ ರೀತಿ ಮಾಡಲಾ ಬೇಡವಾ ಅಂತ ಹೇಳಿ ಫಸ್ಟು ದೇವ್ರ ಹತ್ರ ಒಂದು ಸ್ವಲ್ಪ ಚೀಟಿಗಳು ಹಾಕಿ, ಅದರಲ್ಲಿ ನಾನು ನಂಬುವಂಥ ಓಂ ಶಕ್ತಿ ರಾಘವೇಂದ್ರ ಸ್ವಾಮಿ ತುಂಬ ಬಿಲೀವ್ ಮಾಡ್ತೀನಿ. ಆ ಎರಡು ಹೆಸರು ಬಂತು ಅಂದರೆ ಯೂಟ್ಯೂಬ್ ಮಾಡು ಅಂತ ಹೇಳಿ ಬಂದು ಅಂದ್ಕೊಂಡಿದ್ದೆ. ಬಟ್ ಅದೇ ರೀತಿ ಅದೆರಡು ಹೆಸರೇ ಬಂತು. ಸೊ ಅದಾದಮೇಲೆ ನಾನು ಅವತ್ತಿನ ದಿನವೇ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ, ಅದಾದಮೇಲೆ ನಮ್ದು ಹಳೇದು ಒಂದು ವೀಡಿಯೋ ಇತ್ತು, ಯೂಟ್ಯೂಬ್ಗೋಸ್ಕರ ಅಂತಲ್ಲ, ನಾರ್ಮಲಾಗಿ ಮಾಡಿಟ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಕಬಾಬ್ ಮಾಡ್ತಾ ಇರೋ ವೀಡಿಯೋನ ಅದನ್ನು ಅಪ್ಲೋಡ್ ಮಾಡಿದೆ. ಅದಾದಮೇಲೆ ಗೊತ್ತಿದೆ ಅಲ್ಲ, ಫಸ್ಟ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋರೆಲ್ಲರೂ ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆಯೂ ಶೇರ್ ಮಾಡ್ತಾರೆ ಲಿಂಕ್ನ. ನಾನು ಅದೇ ರೀತಿ ಶೇರ್ ಮಾಡಿದೆ. ಅದಾದಮೇಲೆ ಫಾರ್ಟಿ ಏಯ್ಟ್ ಮೆಂಬರ್ಸು ನನಗೆ ಸಬ್ಸ್ಕ್ರೈಬ್ ಆದರು. ಯಾಕಂದರೆ ನಂಗೆ ಅಷ್ಟೊಂದು ಫ್ರೆಂಡ್ ಲಿಸ್ಟ್ ಇರಲಿಲ್ಲ. So forty eight members subscriber ಆದರು. ಅದಾದಮೇಲೆ ನಾನು ಫೇಸ್ ರಿವೀಲ್ ಮಾಡಿದೆ, ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋದೆ. ಒನ್ ಮಂತ್ ಅಪ್ಲೋಡ್ ಮಾಡಿದೆ. ಅದಾದಮೇಲೆ ನನ್ನ ಯೂಟ್ಯೂಬ್ ಗ್ರೋನೇ ಆಗಲಿಲ್ಲ. ನಿಜವಾಗ್ಲೂ ಬೇಜಾರಾಗೋಗ್ತಿತ್ತು ನನಗೆ. Only eighty seventy hundred views ಬರ್ತಾಯಿತ್ತು. ಸಬ್ಸ್ಕ್ರೈಬರ್ ಅಂತೂ ಫಾರ್ಟಿ ಏಯ್ಟ್ಗೆ ನಿಂತ್ಕೊಂಡ್ಬಿಟ್ಟಿತ್ತು. ಒಂದು ತಿಂಗಳು ಕೂಡ ಒಬ್ಬರು ಸಬ್ಸ್ಕ್ರೈಬರು ಹೆಚ್ಚಿಗೆ ಆಗಲಿಲ್ಲ ನನಗೆ. ಅಲ್ಲಿ ಸ್ವಲ್ಪ ಬೇಜಾರಾಯಿತು. ಆದರೂ ಬೇಡ, ಮುಂದುವರ್ಸೋಣ ಅಂತ ಮುಂದೆ ಕೂಡ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ ಆಗಿ ಒನ್ ಆ್ಯಂಡ್ ಹಾಫ್ ಮಂತ್ ನಾನು ಯೂಟ್ಯೂಬ್ನ ಡ್ರಾಪ್ ಮಾಡಬೇಕಾಯಿತು. ಅಂದರೆ ನಾನು ಅಂದ್ಕೊಂಡಿರಲಿಲ್ಲ, ಫ್ಯಾಮಿಲಿ ಪ್ರಾಬ್ಲಮಿಂದ ನಾನು ಯೂಟ್ಯೂಬ್ನ ಡ್ರಾಪ್ ಮಾಡಿದ್ದೆ. ಅದಾದಮೇಲೆ ಮತ್ತೆ ಒಂದೂವರೆ ತಿಂಗಳಾದಮೇಲೆ ಮತ್ತೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಅಂತ ಕೇಳಿದೆ. ಓಕೆ ಅಂತ ಹೇಳಿದ್ರು. ಬಟ್ ಇವಾಗ ನಾನು ಅಂದೆ ಫೇಸ್ ರಿವೀಲ್ ಮಾಡ್ತೀನಿ, ಫೇಸ್ನ ಹೈಡ್ ಮಾಡೋದ್ರಿಂದ ಇಲ್ಲೇನೂ ಕ್ಲಿಕ್ ಆಗ್ತಾಯಿಲ್ಲ, ಫೇಸ್ನ ರಿವೀಲ್ ಮಾಡ್ತೀನಿ ನಾನು ಅಂತ ಎಲ್ಲ ಹೇಳಿದೆ. ಓಕೆ ಅಂತ ಹೇಳಿ ಸೆಕೆಂಡ್ ಟೈಮ್ ಅವ್ರು ನಂಗೆ ತುಂಬ ಸಪೋರ್ಟ್ ಮಾಡಿದ್ರು. ಫಸ್ಟ್ ಟೈಮ್ ಜಸ್ಟ್ ಅವರು ಓಕೆ ಹೇಳಿದ್ದಷ್ಟೇ, ಬಟ್ ಸೆಕೆಂಡ್ ಟೈಮ್ ಅವರು ನಾನು ಮತ್ತೆ ಒನ್ ಆ್ಯಂಡ್ ಹಾಫ್ ಮಂತ್ ಆದಮೇಲೆ ಮತ್ತೆ ಯೂಟ್ಯೂಬ್ನ ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಾದಮೇಲೆ ನನ್ನ ಹಸ್ಬೆಂಡ್ ನಂಗೆ ತುಂಬ ಸಪೋರ್ಟ್ ಮಾಡಿದ್ರು. ಅವ್ರ ಫ್ರೆಂಡ್ಗೆಲ್ಲ ಲಿಂಕೆಲ್ಲ ಕಳಿಸಿ ಸಬ್ಸ್ಕ್ರೈಬ್ ಮಾಡಿಕೊಡೋದು, ಯೂಟ್ಯೂಬ್ ವೀಡಿಯೋಸ್ಗಳನ್ನ ನೋಡಿ ಅಂತ ಹೇಳೋದು, ಪ್ರತಿಯೊಂದು ವೀಡಿಯೋಸ್ನು ಅವ್ರು ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡು ವಾಟ್ಸಪ್ಪಲ್ಲಿ ಹಾಕ್ಕೊಂಡು ಪ್ರತಿಯೊಂದನ್ನು ಅವ್ರು ಸಪೋರ್ಟ್ ಮಾಡ್ತಾ ಬಂದರು. ಅದಾದಮೇಲೆ ನನ್ನ ಸಬ್ಸ್ಕ್ರೈಬರ್ ಬಂದು ಒನ್ ತರ್ಟಿಗೆ ಬಂತು. ಅವ್ರ ಫ್ರೆಂಡ್ಸ್ ಎಲ್ಲ ಸಬ್ಸ್ಕ್ರೈಬರ್ ಆದಮೇಲೆ ಅದಾದಮೇಲೆ ಹಾಕೋ ವೀಡಿಯೋಸ್ಗೂ same ninety hundred one fifty, ಜಾಸ್ತಿ ಅಂದರೆ ಒನ್ ಫಿಫ್ಟಿ ವ್ಯೂಸ್ ಆಗ್ತಿತ್ತು ಅಷ್ಟೇ. ಸಬ್ಸ್ಕ್ರೈಬರ್ ಮಾತ್ರ ಜಾಸ್ತಿ ಆಗ್ತಾ ಇರಲಿಲ್ಲ. ನಾನು ಒಂದು ಟೂ ಮಂತ್ಸ್ ನೋಡಿದೆ, ಓ ಇದು ಆವಾಗ ಅರ್ಥ ಆಯಿತು ನನಗೆ, ಇದು ಅಷ್ಟು ಈಸಿ ಅಲ್ಲ ಯೂಟ್ಯೂಬ್ನ ನಮ್ಮ ಚಾನಲ್ನ ಬೆಳೆಸ್ಕೊಂಡು ಹೋಗೋದು, ಮತ್ತು ಅಲ್ಲಿರೋ ರೂಲ್ಸ್ಗಳನ್ನ ಕಂಪ್ಲೀಟ್ ಮಾಡೋದು ಅಷ್ಟು ಈಸಿ ಅಲ್ಲ ಅಂತ ಅಂದ್ಕೊಂಡೆ. ನಿಜವಾಗ್ಲೂ ನನಗೆ ಆವಾಗ ರಿಯಲೈಸ್ ಆಯಿತು. ಬಟ್ ಏನು ಮಾಡೋದು, ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಹೇಗಾದರೂ ಮಾಡಿ ಮುಂದುವರ್ಸ್ಕೊತಾ ಹೋಗಬೇಕು ಅಂತ ಅಂದ್ಕೊಂಡು ಹೇಗೋ ಮಾಡ್ತಿದ್ದೆ. ಬಟ್ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಸ್ಟಾರ್ಟಿಂಗಲ್ಲಿ ಇದ್ದಷ್ಟು ಇಂಟ್ರೆಸ್ಟು ನನಗೆ ತ್ರೀ ಮಂತ್ಸ್ ಆದಮೇಲೆ ಇಂಟ್ರೆಸ್ಟ್ ಇರಲಿಲ್ಲ. ಯಾಕಂದರೆ ವ್ಯೂಸೇ ಬರ್ತಾ ಇರಲಿಲ್ಲ, ನಾನು ಏನೇ ಮಾಡಿದ್ರು ವ್ಯೂಸ್ ಬರ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಏನು ಅಷ್ಟೊಂದು ಇಂಟ್ರೆಸ್ಟಾಗಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಅದಾದಮೇಲೆ ನಾನು ಶಾರ್ಟ್ಸ್ಗೆ ನನ್ನ ರೀಲ್ಸ್ಗಳ ವೀಡಿಯೋನ ಅಪ್ಲೋಡ್ ಮಾಡಿದೆ. ನಾನು ಸ್ವಲ್ಪ ರೀಲ್ಸ್ಗಳು ಮಾಡ್ತಾಯಿದ್ದೆ, ಅದೇ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದೆ. ಬಟ್ ಅದಕ್ಕೂ ವ್ಯೂಸ್ ಕೂಡ ಒನ್ ಕೆ ಫೈವ್ ಹಂಡ್ರೆಡ್ ಅದೇ ರೀತಿ ಇತ್ತು, ಆ ರೇಂಜಲ್ಲೇ ಇತ್ತು.
ಸಬ್ಸ್ಕ್ರೈಬರ್ ಮಾತ್ರ ಡೈಲಿ ಟೂ ಆರ್ ತ್ರೀ ಆಗ್ತಾಯಿತ್ತು ರೀಲ್ಸ್ ಅಪ್ಲೋಡ್ ಮಾಡಾದಮೇಲೆ. ಸೊ ರೀಲ್ಸ್ ಆದರೂ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಿದ್ದೆ. ಒಂದು ಟೂ ಮಂತ್ಸ್ ಅಪ್ಲೋಡ್ ಮಾಡಿದೆ. ಅದಾದಮೇಲೆ ಅದರಲ್ಲೂ ಏನು ಅಷ್ಟೊಂದು ಕ್ಲಿಕ್ ಆಗಿರಲಿಲ್ಲ. ನನ್ನ ವಾಚ್ ಟೈಮ್ ಏನಿದೆ ಅದು ತ್ರೀ ಹಂಡ್ರೆಡ್ ಅವರ್ಸ್ ಅಷ್ಟೇ ಆಗಿತ್ತು. ನಿಜವಾಗ್ಲೂ ನಿ ತುಂಬ ಬೋರ್ ಹೊಡೆದ್ಬಿಡ್ತು ನನಗೆ. ಬೇಡ, ಇಲ್ಲಿ ಕಂಪ್ಲೀಟಾಗಿ ಇಲ್ಲಿ ಡ್ರಾಪ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ ನಾನು ನವೆಂಬರಲ್ಲಿ. ಸೊ ಕಂಪ್ಲೀಟಾಗಿ ಡ್ರಾಪ್ ಮಾಡೋಣ ಅಂತ ಹೇಳಿ ನಾನು ಡಿಸೆಂಬರ್ ಯಾವುದೇ ಆದಂಥ ವೀಡಿಯೋಸ್ನ ನಾನು ಅಪ್ಲೋಡೇ ಮಾಡಿರಲಿಲ್ಲ. ನಾನು ಕರೆಕ್ಟಾಗಿ ನೆನಪಿದೆ, ಡಿಸೆಂಬರ್ ಮೂವತ್ತನೇ ತಾರೀಕು ನಾನು ಸಂಜೆ ಐದು ಗಂಟೆಗೆ, ನಾನು ರೀಸೆಂಟಾಗಿ ಮದುವೆ ಆಗಿರೋದ್ರಿಂದ ನನ್ನ ಫೋನಲ್ಲಿ ಸ್ವಲ್ಪ ವೀಡಿಯೋಸ್ಗಳಿತ್ತು, ಮದುವೆ ವೀಡಿಯೋಸ್ಗಳು. ಅದಕ್ಕೆ ಸಾಂಗ್ಗಳನ್ನ ಹಾಕಿ ರೀಲ್ಸಲ್ಲಿ ಅಪ್ಲೋಡ್ ಮಾಡಿದೆ. ಡಿಸೆಂಬರ್ ಮೂವತ್ತನೇ ತಾರೀಕು ಸಂಜೆ ಐದು ಗಂಟೆಗೆ ಎರಡು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಒಂದು ವೀಡಿಯೋ ಬಂದು ಸೆವೆಂಟಿ ಸಿಕ್ಸ್ ಕೆನೂ ರೀಚ್ ಆಯಿತು. ಬಟ್ ಇನ್ನೊಂದು ವೀಡಿಯೋ ಬಂದು ತುಂಬ ವೈರಲ್ ಆಯಿತು ಅಂತಲೇ ಹೇಳ್ಬೋದು. ಅದು two point five M views ಪಡ್ಕೊಂಡಿದೆ. ಆ ಫೋಟೋನ ನಾನು ಇಲ್ಲೇ ಅಟ್ಯಾಚ್ ಮಾಡ್ತೀನಿ, ಬೇಕಾದ್ರೆ ನೋಡ್ಬೋದು. ಆ ವಿಡಿಯೋಯಿಂದ ನನ್ನ ಚಾನಲ್ ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನಂಗೊಂದು ಹೋಪ್ ಬಂತು, ಹೋ ನನ್ನ ಚಾನಲ್ ಸ್ವಲ್ಪ ಗ್ರೋ ಆಗ್ತಿದೆ ಅಂತ ಹೇಳಿ. ಸೊ ಆವಾಗಿಂದ ನಾನು ಮದುವೆ ವೀಡಿಯೋಸ್ಗಳನ್ನೇ ಅಪ್ಲೋಡ್ ಮಾಡ್ತಾ ಬಂದೆ. ಮಧ್ಯದಲ್ಲಿ ಬೇರೆ ಯಾವ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ವ್ಯೂಸೇ ಬರ್ತಾ ಇರಲಿಲ್ಲ. ಬಟ್ ನನ್ನ ಮದುವೆ ವೀಡಿಯೋಸ್ನ ರಿಪೀಟ್ ರಿಪೀಟ್ ಅದನ್ನೇ ಅಪ್ಲೋಡ್ ಮಾಡಿದ್ರು ವ್ಯೂಸ್ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ಹೀಗಾದರೂ ನನ್ನ ಚಾನಲ್ ಗ್ರೋ ಆಗಲಿ ಅಂತ ಹೇಳಿ ಪ್ರತಿಯೊಂದು ನನ್ನ ಮದುವೆ ವೀಡಿಯೋಸ್ನೇ ಅಪ್ಲೋಡ್ ಮಾಡ್ತಾ ಬಂದೆ. ಲಾಂಗ್ ವೀಡಿಯೋಸಲ್ಲೂ ಅಪ್ಲೋಡ್ ಮಾಡಿದೆ, ಶಾರ್ಟಲ್ಲೂ ಅಪ್ಲೋಡ್ ಮಾಡಿದೆ. ಲಾಂಗ್ ವೀಡಿಯೋಸಲ್ಲಿ ಅಷ್ಟೇನು ವಾಚ್ ಅವರ್ ಕಂಪ್ಲೀಟ್ ಆಗಲಿಲ್ಲ, ಬಟ್ ಶಾರ್ಟಲ್ಲಿ ವ್ಯೂಸ್ ತುಂಬ ಚೆನ್ನಾಗಿ ಬಂತು. ಜಾನ್ವರಿ ಆರು ಜಾನ್ವರಿಲಿ ನಂದು three M views and five hundred subscriber complete ಆಗಿಬಿಟ್ಟಿದ್ರು. ಆಗ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದೆ. ಇಷ್ಟೇ ಸಾಕು ಸದ್ಯಕ್ಕೆ, ಮಾನಿಟೈಸೇಷನ್ ಆದರೆ ಸಾಕು ಅಂದ್ಕೊಂಡಿದ್ದೆ. ನನಗೆ ಗೊತ್ತಿಲ್ಲ ಅರ್ನ್ ಮಾಡೋಕ್ಕೆ ಬೇರೆ ಎಲ್ಲ ರೂಲ್ಸ್ ಇದೆ ಅಂತ ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಸೊ ಅಪ್ಲೈ ಮಾಡಿದೆ, ಮಾನಿಟೈಸೇಷನ್ ಕೂಡ ಓಕೆ ಆಯಿತು. ಬಟ್ ಒಂದು ರುಪಿನೂ, ಸಿಂಗಲ್ ರುಪಿನೂ ನನಗೆ ಅರ್ನಿಂಗ್ ಆಗಿರಲಿಲ್ಲ. Five hundred subscriber three M watch sorry views ಆದಮೇಲೆ ಒಂದು ರೂಪಾಯಿನೂ ಅರ್ನಿಂಗ್ ಆಗಿರಲಿಲ್ಲ. ಆಮೇಲೆ ಇದೇ ಟೆಕ್ ಚಾನಲ್ಗಳನ್ನ ನೋಡ್ತಾ ಬಂದಮೇಲೆ ನನಗೆ ಗೊತ್ತಾಗಿದ್ದು ten M hour four thousand watch hour ಮತ್ತು ಒಂದು ಸಾವಿರ ಸಬ್ಸ್ಕ್ರೈಬರ್ ಆದಮೇಲೆ ನಮಗೆ ಅರ್ನಿಂಗ್ ಅನ್ನೋದು ಆಗೋದು ಅಂತ ಹೇಳಿ. ಸಬ್ಸ್ಕ್ರೈಬರನ್ನು ನನಗೆ ಟೆನ್ ಕೆ ಆಗಿಬಿಟ್ಟಿತ್ತು, ಬಟ್ ವಾಚ್ ಅವರು ಆಲ್ರೆಡಿ ತ್ರೀ ಹಂಡ್ರೆಡ್ಗೆ ನಿಂತ್ಕೊಂಡ್ಬಿಟ್ಟಿತ್ತು. ವ್ಯೂಸ್ ಮಾತ್ರ three M three point five M ಆ ರೀತಿ ಇತ್ತು. ಸೊ ಇದು ವಾಚ್ ಅವರ್ ಆದರೂ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಇದು ವ್ಯೂಸ್ ಆದರೂ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಮತ್ತೆ ಆವಾಗ ನಾನು ಪ್ರತಿದಿನ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೆ. ಶಾರ್ಟ್ನ ಫೈವ್ ಆರ್ ಸಿಕ್ಸ್ ವೀಡಿಯೋಸ್ನ ಪ್ರತಿದಿನ ಅಪ್ಲೋಡ್ ಮಾಡಿದೆ. ಕರೆಕ್ಟಾಗಿ ಮಾರ್ಚಲ್ಲಿ ನನಗೆ ಕಂಪ್ಲೀಟ್ ಆಯಿತು. ಮಾರ್ಚ್ ಟೆನ್ ಒಳಗಡೆನೆ ನನಗೆ ಕಂಪ್ಲೀಟ್ ಆಯಿತು. ಅದಾದಮೇಲೆ ಮಾನಿಟೈಸೇಷನ್ ಆಲ್ರೆಡಿ ಆಫ್ ಆಗಿತ್ತು.
ಇನ್ನು ಸ್ವಲ್ಪ ಅಷ್ಟೇ ಬಾಕಿ ಇತ್ತು, ಅದನ್ನು ಅಪ್ಲೈ ಮಾಡಿದೆ. ಅದು ಏನೂ ಪ್ರಾಬ್ಲಮ್ ಇಲ್ಲದೆ ಓಕೆ ಆಯಿತು ಮಾನಿಟೈಸೇಷನ್ ಕೂಡ. ಅದಾದಮೇಲೆ ಅರ್ನಿಂಗ್ ಸ್ಟಾರ್ಟ್ ಆಯಿತು. ನಿಮಗೆ ಗೊತ್ತಿರ್ಬೋದು, ಯೂಟ್ಯೂಬ್ ಮಾಡೋರಿಗೆ ಇದು ಚೆನ್ನಾಗಿ ಗೊತ್ತಿರುತ್ತೆ, ಲಾಂಗ್ ವೀಡಿಯೋಗೆ ಅರ್ನಿಂಗ್ಸ್ ಜಾಸ್ತಿ ಇರುತ್ತೆ, ಶಾರ್ಟ್ಸ್ಗೆ ಅರ್ನಿಂಗ್ಸ್ ಕಡಿಮೆ ಇರುತ್ತೆ. ನನಗೆ ಲಾಂಗ್ ವೀಡಿಯೋಗೆ ಇವತ್ತಿಗೂ ವ್ಯೂಸ್ ಬರ್ತಾ ಇಲ್ಲ, ಶಾರ್ಟ್ಗೆ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ. ನನ್ನ ಟೆನ್ ಎಮ್ ವ್ಯೂಸ್ ಕಂಪ್ಲೀಟ್ ಆದಮೇಲೂ ನಾನು ಮದುವೆ ವೀಡಿಯೋಸ್ನೇ ಅಪ್ಲೋಡ್ ಮಾಡ್ತಾಯಿದ್ದೆ, because ಅದೇ ನನಗೆ ವ್ಯೂಸ್ ತರ್ತಿದೆ. ತುಂಬ ಜನ ಕೇಳ್ತಿದ್ರು ಯಾಕೆ ಪದೇ ಪದೇ ಮದುವೆ ವೀಡಿಯೋಸ್ನೇ ಅಪ್ಲೋಡ್ ಮಾಡ್ತೀಯಾ ಅಂತ ಹೇಳಿ. ಬಟ್ ನನಗೆ ಅದೇ ವ್ಯೂಸ್ ಬರ್ತಿದೆ ಅಂದಮೇಲೆ ನಾನು ಅದ್ರ ಬಗ್ಗೆನೇ ಕಾನ್ಸಂಟ್ರೇಷನ್ ಮಾಡಿ ಅದೇ ವೀಡಿಯೋನ ಅಪ್ಲೋಡ್ ಮಾಡಬೇಕಾಗತ್ತೆ. ಅದೇ ರೀತಿ ಅಪ್ಲೋಡ್ ಮಾಡ್ಕೊತ ಬಂದೆ ಮಾನಿಟೈಸೇಷನ್ ಎಲ್ಲ ಆದಮೇಲೆ. ಅದಾದಮೇಲೆ ಡಾಲರ್ಸ್ ಕೂಡ ಆನ್ ಆಯಿತು. ಹಾಗಾಗಿ ಒನ್ ಮಂತ್ ಆದಮೇಲೆ ಶಾರ್ಟ್ಗಳಿಗೆ ಅರ್ನಿಂಗ್ಸ್ ತುಂಬ ಕಡಿಮೆ ಇರುತ್ತೆ. ಒನ್ ಮಂತ್ ಆದಮೇಲೆ ಟೆನ್ ಡಾಲರ್ಸ್ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ನಾನು google adsense pin ಗೆ ಅಪ್ಲೈ ಮಾಡೋಣ ಅಂತ ಹೇಳಿ ಅದೇನೇನೋ ರಾಂಗ್ ಮೆಥಡಲ್ಲೇ ಅಪ್ಲೈ ಮಾಡಿಬಿಟ್ಟಿದ್ದೆ. ನಿಜವಾಗ್ಲೂ ನಾನು ಸಖತ್ ತಲೆ ಕೆಟ್ಟೋಯ್ತು, ಬರುತ್ತೋ ಬರಲ್ವೋ ಅಂದ್ಕೊಂಡು ಸ್ಟಾಪ್ ಮಾಡಿಬಿಟ್ಟಿದ್ದೆ. ಅದಕ್ಕೆ ಮೂರೇ ಚಾನ್ಸ್ ಕೊಡ್ತಾರೆ, ಸೊ ಅದಕ್ಕೋಸ್ಕರ ಸ್ವಲ್ಪ ತಿಳ್ಕೊಂಡು ಮಾಡೋಣ ಅಂತ ಹೇಳಿ ನಾನು ಸ್ಟಾಪ್ ಮಾಡಿಬಿಟ್ಟಿದ್ದೆ. ಅದು ಹೇಗೆ ಅಂತ ಗೊತ್ತಿಲ್ಲ, ನಾನು ನಿಜವಾಗ್ಲೂ ಐಡಿಯಾನೇ ಇಲ್ಲ ನನಗೆ google adsense ಕರೆಕ್ಟಾಗಿ ಆಗಿದೆ ಮತ್ತು ಪಿನ್ ಕೂಡ ರಿಸೀವ್ ಆಗುತ್ತೆ ಅನ್ನೋದು ನನಗೆ ಐಡಿಯಾನೇ ಇಲ್ಲ. ಪೋಸ್ಟ್ ಬಂದಾಗಲೇ ನನಗೆ ಗೊತ್ತಾಗಿದ್ದು, ಇದು ನನ್ನ ತಮ್ಮ ತೊಗೊಂಡು ಬಂದಿದ್ದು ಪೋಸ್ಟಲ್ಲಿ. ನಿಜವಾಗ್ಲೂ ಅದು ನೋಡಿದ ತಕ್ಷಣ ಖುಷಿಯಾಗೋಯ್ತು ನನಗೆ, ನನ್ನ ಹೆಸರಲ್ಲಿ ಆ್ಯಡ್ಸೆನ್ಸಿಂದ ಬಂದಿದೆ ಅಂತ ಹೇಳಿ. ಅಡ್ರೆಸ್ ಎಲ್ಲ ಹೇಗೆ ಹಾಕಿದ್ದೀನಿ ಏನು ಪ್ರತಿಯೊಂದು ನನಗೆ ಗೊತ್ತಿಲ್ಲ, ನಂಬರ್ ಕೂಡ ನಾನು ಮೆನ್ಷನ್ ಮಾಡಿರಲಿಲ್ಲ, ಆದರೂ ಕರೆಕ್ಟಾಗಿ ರಿಸೀವ್ ಆಗಿದೆ. ತುಂಬ ಖುಷಿಯಾಗುತ್ತೆ. ಇದಕ್ಕೋಸ್ಕರ ನಾನು ತುಂಬ ಕು ಕಷ್ಟಪಟ್ಟಿದ್ದೀನಿ. ಸ್ವಲ್ಪ ಜನ ಬೇಡ ಯೂಟ್ಯೂಬ್ ಅಂತ ಹೇಳ್ತಾಯಿದ್ರು ಫ್ಯಾಮಿಲಿಲಿ, ಸ್ವಲ್ಪ ಜನ ಸಪೋರ್ಟ್ ಮಾಡಿದ್ರು. ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ, ನಮ್ಮಮ್ಮ ಎಲ್ಲ ಸ್ವಲ್ಪ ಜನ ಸಪೋರ್ಟ್ ಮಾಡಿದ್ರು. ಹಾಗೆ ಸ್ವಲ್ಪ ಜನ ನೆಗೆಟಿವ್ ಆಗು ಮಾತಾಡಿದ್ರು, ಸ್ವಲ್ಪ ಜನ ಪಾಸಿಟಿವ್ ಆಗು ಮಾತಾಡಿದ್ರು. ನಾನು ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳದೆ ಯೂಟ್ಯೂಬ್ನ ನಾನು ಹೇಗೆ ಸ್ಟಾರ್ಟ್ ಮಾಡಿದ್ನೋ ಇವಾಗಲೂ ಅದೇ ರೀತಿ ಮಾಡ್ತಾ ಹೋಗ್ತಾಯಿದ್ದೀನಿ. ಬಟ್ ಏನಂತ ಅಂದರೆ ಮಾನಿಟೈಸೇಷನ್ ಆಗೋಕ್ಕಿಂತ ಮುಂಚೆ ಇದ್ದಿದ್ದು ಇಂಟ್ರೆಸ್ಟು ಮಾನಿಟೈಸೇಷನ್ ಆದಮೇಲೆ ಇಲ್ಲ. ನಿಜವಾಗ್ಲೂ ವೀಕ್ಲಿ ಟ್ವೈಸ್ ನಾನು ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೆ ಮಾನಿಟೈಸೇಷನ್ ಆಗೋಕ್ಕಿಂತ ಮುಂಚೆ. ಈಗ ಒನ್ ಮಂತಿಗೆ ಮೂರು ನಾಲ್ಕು ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಷ್ಟು ಇಂಟ್ರೆಸ್ಟ್ ಇಲ್ಲ ನನಗೆ, ಸ್ವಲ್ಪ ಹೆಲ್ತ್ ಇಶ್ಯೂಸು, ಅದಾದಮೇಲೆ ಸ್ವಲ್ಪ ಪ್ರಾಬ್ಲಮ್ಗಳಿಂದ ನಂಗೆ ಅಷ್ಟು ಯೂಟ್ಯೂಬ್ ಬಗ್ಗೆ ಇಂಟ್ರೆಸ್ಟ್ ತೋರ್ಸೋಕ್ಕಾಗ್ತಿಲ್ಲ. ಇದನ್ನು ನೋಡಿದ್ಮೇಲೆ ನಿಜವಾಗ್ಲೂ ನಾನು ಯೂಟ್ಯೂಬ್ನ ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೇಗೆ ಮಾಡ್ತೀನಿ ಅಂತ, ಬಟ್ ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಡ್ತೀನಿ ಅನ್ನೋದು ಮಾತ್ರ ಹೇಳ್ತೀನಿ. ಇದು ಎಷ್ಟು ಖುಷಿ ಕೊಡುತ್ತೆ ಅನ್ನೋದು ಯೂಟ್ಯೂಬರ್ಗಳಿಗೆ ಮಾತ್ರ ಗೊತ್ತು. ಒಬ್ರೊಬ್ರಿಗೆ ತುಂಬ ಬೇಗ ರಿಸೀವ್ ಆಗುತ್ತೆ, ಒಬ್ರೊಬ್ರಿಗೆ ಒನ್ ಇಯರ್ ಟೂ ಇಯರ್ ಬೇಕಾಗುತ್ತೆ. ನಾನು ಆಲ್ರೆಡಿ ಜೂನ್ ಬಂದರೆ ಒನ್ ಇಯರ್ ಆಯಿತು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ. ಒನ್ ಇಯರ್ಗೆ ನನಗೆ ರಿಸೀವ್ ಆಗಿದೆ, ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಇನ್ನು ಪೇಮೆಂಟ್ ಬರೋದು ಬಾಕಿ, ಅದು ಪೇಮೆಂಟ್ ಬರಬೇಕು ಅಂದರೆ ನಾನು ವೀಡಿಯೋಸ್ಗಳನ್ನ ಹಾಕ್ತಾ ಇರಬೇಕು. ಖಂಡಿತ ಇನ್ಮೇಲೆ ವೀಡಿಯೋಸ್ಗಳನ್ನ ಹಾಕ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇದಾಗಿತ್ತು ನನ್ನ youtube journey. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.